ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಪವಿತ್ರ ಗೌಡ ಅವರ ನಂಬರ್ ಅನ್ನು ದರ್ಶನ್ ಅವರು ಪವಿ ಅಂತ ಸೇವ್ ಮಾಡಿಕೊಂಡಿದ್ದಾರೆ. ತನಿಖೆ ವೇಳೆ ಪೊಲೀಸರು ಮೊಬೈಲ್ನಲ್ಲಿ ಮಾಹಿತಿ ರಿಟ್ರೀವ್ ಮಾಡಿದಾಗ ಇಂತಹ ಸಂಗತಿಗಳು ಬಯಲಾಗಿದೆ. ಡಿ ಗ್ಯಾಂಗ್ ಮೊಬೈಲ್ ರಿಟ್ರೀವ್ ಮಾಡಿರುವ ಪೊಲೀಸರಿಗೆ ಚಾಟ್ನ ಸಂಪೂರ್ಣ ಮಾಹಿತಿ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆಗೂ ಮುನ್ನ ಹಾಗೂ ಕೊಲೆ ನಂತರ ಏನೆಲ್ಲ ಸಂಭಾಷಣೆಗಳು ಮಾಡಿದ್ದಾರೆ, ಯಾರಿಗೆ ಮೆಸೇಜ್ ಕಳಿಸಿದ್ದಾರೆ ಎಲ್ಲವೂ ಈಗ ಪೊಲೀಸರಿಗೆ ಸಿಕ್ಕಿದೆ. Darshan iPhone fifteen pro mobile ಬಳಸ್ತಾ ಇದ್ದು ಅದರಲ್ಲಿ ಪವಿತ್ರ ಗೌಡರ ಮೂರು ನಂಬರ್ ಸೇವ್ ಮಾಡಿಕೊಂಡಿದ್ದಾರೆ. ಮೊದಲನೇ ನಂಬರ್ ಪವಿ ಅಂತ ಸೇವ್ ಮಾಡಿದ್ರೆ ಮತ್ತೊಂದು ನಂಬರ್ ಪವಿ ಅಂತ ಸೇವ್ ಮಾಡಿದ್ರು. ಮೂರನೇ ನಂಬರ್ ಪವಿತ್ರ ಗೌಡ ಅಂತ ಸೇವ್ ಮಾಡಿಕೊಳ್ಳಲಾಗಿತ್ತು. ಮೊಬೈಲ್ ಬಳಕೆಯಲ್ಲಿ ದರ್ಶನ್ಗಿಂತ ಪವಿತ್ರ ಗೌಡ ಒಂದು ಕೈ ಮೇಲಿದ್ದಾರೆ. ಐಫೋನ್ ಸೀರೀಸ್ ನಲ್ಲಿ ದರ್ಶನ್ ಐಫೋನ್ ಫಿಫ್ಟೀನ್ ಪ್ರೋ ಬಳಸ್ತಾ ಇದ್ರೆ Pavithra Gowda iPhone fifteen pro max ಅನ್ನ ಬಳಸ್ತಾ ಇದ್ರು. ಪವಿತ್ರ ಗೌಡ ತನ್ನ ಮೊಬೈಲ್ ನ ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ದರ್ಶನ್ ನಂಬರ್ ನ ಡಿ ಅಂತ ಸೇವ್ ಮಾಡಿಕೊಂಡಿದ್ರು. ಇನ್ನು ಆರೋಪಿ ಪವನ್ ಹೆಸರನ್ನ ಪವನ್ ನ್ಯೂ ಅಂತ ಸೇವ್ ಮಾಡಿದ್ರೆ ಮತ್ತೊಬ್ಬ ಆರೋಪಿ ನಂದೀಶ್ ಹೆಸರನ್ನ ನಂದಿ ಪವನ್ ಅಂತ ಸೇವ್ ಮಾಡಿಕೊಂಡಿದ್ರು. ಇನ್ನು ಆರೋಪಿ ಧನರಾಜ್ ಹೆಸರನ್ನ ರಾಜು ಅಂತ ಸೇವ್ ಮಾಡಿಕೊಂಡಿದ್ರೆ ನಾಗರಾಜ್ ಹೆಸರನ್ನ ನಾಗು ಮೈಸೂರ್ ಅಂತ ಸೇವ್ ಮಾಡಿಕೊಂಡಿದ್ರು. ಇನ್ನು ತನ್ನ ಗೆಳತಿ ಸಮತಾಳ ಹೆಸರನ್ನ ಸ್ಯಾಮ್ ಅಂತ ಪವಿತ್ರ ಗೌಡ ಸೇವ್ ಮಾಡಿಕೊಂಡಿದ್ರು. ಆರೋಪಿಗಳ ಮೊಬೈಲ್ ನಲ್ಲಿ ರೇಣುಕಾ ಸ್ವಾಮಿ ಕೊಲೆ ಸಂಬಂಧ ಸಾಕಷ್ಟು ರಹಸ್ಯಗಳು ಬಯಲಾಗಿವೆ. ಪವಿತ್ರ ಮೊಬೈಲ್ನಲ್ಲಿ ಕೊಲೆ ಪ್ರಕರಣ ಸಂಬಂಧ ಅರವತ್ತೈದು ಫೋಟೋ ಪತ್ತೆಯಾಗಿದೆ. ಸ್ವಾಮಿ ಕಳಿಸಿದ್ದ ಇಪ್ಪತ್ತು ಅಶ್ಲೀಲ ಮೆಸೇಜ್ಗಳು ಲಭ್ಯವಾಗಿವೆ. ಪವಿತ್ರ ಗೌಡ ಜೊತೆ ದರ್ಶನ್ ನಡೆಸಿದ ವಾಟ್ಸಾಪ್ ಚಾಟ್ ಲಭ್ಯ ಆಗಿದೆ. ವಿನಯ್ ಜೊತೆ ದರ್ಶನ್ ನಡೆಸಿದ ವಾಟ್ಸಾಪ್ ಚಾಟ್ ಕೂಡ ಪತ್ತೆಯಾಗಿದ್ದು, ನಾಗರಾಜ್ ಜೊತೆ ದರ್ಶನ್ ವಾಟ್ಸಾಪ್ ಕಾಲ್ ಸಂಭಾಷಣೆಯೂ ಲಭ್ಯವಾಗಿದೆ. ಜೂನ್ ಎಂಟರಿಂದ ಹನ್ನೊಂದರವರೆಗೂ ಮೂವತ್ತೆರಡು ಬಾರಿ ವಾಟ್ಸಾಪ್ ಕಾಲ್ ಮಾಡಲಾಗಿತ್ತು. ಪ್ರದೂಷ್ ಜೊತೆ ಹತ್ತು ಬಾರಿ ವಾಟ್ಸಾಪ್ ಕಾಲ್ನಲ್ಲಿ ಮಾತುಕತೆ, ಆರೋಪಿ ಅನುಕುಮಾರ್ ಮೊಬೈಲ್ನಲ್ಲಿ ಎರಡು ವಿಡಿಯೋ, ಆರೋಪಿ ಪ್ರದೂಷ್ ಜೊತೆ ನಡೆಸಿರುವ ಚಾಟಿಂಗ್, ವಿನಯ್ ಮೊಬೈಲ್ನಲ್ಲಿ ಪ್ರದೂಷ್ ಪವನ್ ಜೊತೆ ನಲವತ್ತೆರಡು ಬಾರಿ ವಾಟ್ಸಾಪ್ ಕಾಲ್ ಸಂಭಾಷಣೆಯ ವಿವರ ಪೊಲೀಸರ ಕೈ ಸೇರಿದೆ. ವಿನಯ್ ಮೊಬೈಲ್ ನಲ್ಲಿ ಹತ್ತು ಫೋಟೋಗಳು ರಿಟ್ರೀವ್ ನಲ್ಲಿ ಪತ್ತೆಯಾಗಿದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಲ್ಲಿ ಹಿಂಬಾಲಿಸಿ ತೆಗೆದ ಫೋಟೋ, ಪಟ್ಟಣಗೆರೆ ಶೆಡ್ಗೆ ರೇಣುಕಾ ಸ್ವಾಮಿ ಕರೆ ತಂದಿದ್ದ ವೇಳೆ ತೆಗೆದ ಫೋಟೋ, ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೆಸಿರುವ ಫೋಟೋ, ಶವವನ್ನ ಸುಮ್ಮನಹಳ್ಳಿ ರಾಜಕಾಲುವೆ ಬಳಿ ಬಿಸಾಡಿರುವ ಫೋಟೋ ಹಾಗೂ ದೀಪಕ್ ಮೊಬೈಲ್ ಅಲ್ಲಿ ಮೂವತ್ತು ಆಡಿಯೋ ಸಂಭಾಷಣೆ ಪತ್ತೆಯಾಗಿದೆ. ಅಂದಹಾಗೆ ಆರೋಪಿಗಳ ಮೊಬೈಲ್ ಅಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಅರವತ್ತೈದು ಫೋಟೋ ಲಭ್ಯ ಆಗಿದೆ. ಇದರಲ್ಲಿ ಹದಿನೇಳು ಸ್ಕ್ರೀನ್ ಶಾಟ್, ಸ್ವಾಮಿ ಕಳಿಸಿದ ಇಪ್ಪತ್ತು ಅಶ್ಲೀಲ ಮೆಸೇಜ್ ಲಭ್ಯವಾಗಿದೆ. ಕೊಲೆ ಬಳಿಕ ಪವಿತ್ರಾಗೆ ದರ್ಶನ್ ಫೋನ್ ಮಾಡಿದ್ರಂತೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಬಳಿಕ ವಿನಯ್ ಪವಿತ್ರ ಗೌಡರನ್ನ ಮನೆಗೆ ಡ್ರಾಪ್ ಮಾಡಿರ್ತಾರೆ. ಬಳಿಕ ಭಾನುವಾರ ದರ್ಶನ್ ಪವಿತ್ರಾಗೆ ಫೋನ್ ಮಾಡಿ ಪೊಲೀಸರು ಬಂದು ಏನಾದ್ರೂ ಕೇಳಿದ್ರೆ ತನಗೇನು ಗೊತ್ತಿಲ್ಲ ಅಂತ ಹೇಳು, ಅದನ್ನ ಬಿಟ್ಟು ಬೇರೆ ಏನು ಹೇಳ್ಬೇಡ ಅಂತ ಹೇಳಿ ಫೋನ್ ಕಟ್ ಮಾಡಿರ್ತಾರೆ. ಆಗ ಪವಿತ್ರ ಗಾಬರಿ ಬಿದ್ದು ಪವನ್ ಬಳಿ ವಿಚಾರಿಸ್ತಾರೆ.
ಆಗ ಪವನ್ ಏನಿಲ್ಲ, ನೀವು ಸುಮ್ನಿರಿ ಅಂತ ಹೇಳ್ತಾರೆ. ಅದಕ್ಕೆ ಪವಿತ್ರ ಕೂಗಾಡಿ ಜೋರ್ ಮಾಡ್ತಾರೆ. ಆಗ ರೇಣುಕಾಸ್ವಾಮಿ ಕೊಲೆ ಮಾಡಿ ಬಾಡಿ ಎಸೆದು ಬಂದಿರೋ ಬಗ್ಗೆ ಪವನ್ ಹೇಳ್ತಾನೆ. ಇನ್ನು ಕೊಲೆ ಬಳಿಕ ಸರೆಂಡರ್ ಆಗು ಎಂದಾಗ ರಾಘವೇಂದ್ರ ಆಗಲ್ಲ ಅಂತ ಚಿತ್ರದುರ್ಗದ ಕಡೆ ಹೊರಟಿರ್ತಾನೆ. ಆದ್ರೆ ವಿನಯ್, ಪ್ರದೋಷ್ ಮತ್ತು ರಾಘವೇಂದ್ರ ಮೂರು ಜನ ಸೇರಿ ರಾಘವೇಂದ್ರನನ್ನ ಒಪ್ಪಿಸ್ತಾರೆ. ಹೀಗೆ ರೇಣುಕಾಸ್ವಾಮಿಯ ಕೊಲೆಯ ಒಂದೊಂದೇ ರಹಸ್ಯಗಳು ಈಗ ಬಯಲಾಗ್ತಾ ಇದೆ. ಇದೀಗ ದರ್ಶನ್ ಅಂಡ್ ಗ್ಯಾಂಗ್ ಜಾಮೀನಿಗೆ ಅರ್ಜಿ ಸಲ್ಲಿಸಲು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.